ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಹೊಂಟೇವಿ ನಮ್ಮ ಹೊಲಕ್ಕೆ. ಇದು ನಮ್ಮ ಎರಡನೇ ಲಾಗ ನೋಡ್ರಿ. ನಮ್ಮ ಹೊಲದ ದಾರಿ ನಾವು ಸಣ್ಣಂದಿರ್ತ ಹೆಂಗಿತ್ತು, ಈಗೂ ಹಂಗೈತಿ. ಇದು ಯಾವಾಗ ಡಾಂಬರ್ ಆಕತ್ತೆ ಗೊತ್ತಿಲ್ಲ. ಆಗಲಿ ಅಂತೇಳಿ ನಾವು ಎಲ್ಲರಿಗೆ ಕೇಳ್ಕೊಳಕತ್ತೀವಿ ಈ ಮೂಲಕ. ಐದು ದಿನ ಆಗಿತ್ತು ಹೊಲದ ಕಡೆ ಹೋಗಿದ್ದೇ ಇಲ್ಲ ನಾವು. ಯಾಕಂದ್ರೆ ಮನ್ಯಾಗ ಫಂಕ್ಷನ್ ಇದ್ದವು, ಆ ಕಾರಣ ಹೋಗೋಕ್ಕಾಗಿದ್ದಿಲ್ಲ. ಇವತ್ತು ಹೊಂಟಿದ್ವಿ, ಅದಕ್ಕೆ ಲಾಗ್ ಮಾಡಂತೀವಿ. ನಮ್ಮ ಅಣ್ಣನ ಮಗ ವಿಡಿಯೋ ಸ್ಟಾರ್ಟ್ ಮಾಡಿದ.
ಕಾಲ್ ಕಾಣತ್ತಾವಲ್ಲ ಎಲ್ಲ.
ಹೊಲ ನೋಡ್ಕೊತ ಹೊಂಟಿದ್ವಿ, ಯಾರ್ಯಾರು ಬಿತ್ತ್ಯಾರ, ಹೆಂಗೆ ಹೆಂಗೆ ಹುಟ್ಟೈತಿ ಅಂತೇಳಿ. ಬರ್ರಿ ನಮ್ಮ ಹೊಲಕ್ಕೆ ಹೋಗುನು.
Hi hello, welcome to Bhoomiputra Raita YouTube channel.
ಹಿಂಗೆ ಅನ್ಕೊಂತ ನಮ್ಮ ಹೊಲದ ಕಡೆ ಬಂದೀವಿ. ಇವ ನೋಡ್ರಿ ನಮ್ಮ ಹೊಲಗಳು. ನೋಡೋಣಪ್ಪ ಅನ್ಕೊಂತ
ಇನ್ನು ಸಾಲ್ ಕಾಣಕತ್ತಾವ.
ಆಜು ಬಾಜು ಹೆಂಗೆ ಹುಟ್ಟ್ಯಾವು, ನಮ್ಮ ಹೆಂಗೆ ಹುಟ್ಟ್ಯಾವ ಅಂತ ನೋಡ್ಕೊಂತ ನಮ್ಮ ಮೂಲಿ ಕ್ರಾಸ್ ಹೊಳಿದೀವಿ ಹೊಲದ್ದು.
ಹುಟ್ಟ್ಯಾವ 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 ಹುಟ್ಟ್ಯಾವ.
ಹಂಗೆ ಅಲ್ಲಿ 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 ಒಂದು ಗೊಂಜಾಳ ಸಸಿ ಕಾಣತ್ತಿದ್ದವು.
ಯಾವ ಹುಟ್ಟ್ಯಾವ.
ಖುಷಿನೂ ಆತು, ಬೇಜಾರನೂ ಆತು. ಯಾಕಂದ್ರೆ ಎಲ್ಲ ಕಾಳು ಹಾಕ್ತೀವಿ, ಎಷ್ಟು ಹುಟ್ಟಿದ್ದಿಲ್ಲ.
ಟಿ ಪಿ ಮಳೆ ಅಲ್ಲಿಗೆ ಸರ್ಕೋತದಂತ.
ಯಾಕಂದ್ರೆ ಮಳಿದು ಭಾಳ ನಮ್ಗೆ ತೊಂದರೆ ಆಗೈತಿ, ಮಳೆ ಆಗಿಲ್ಲ.
ಡಿ ಕೆ she ಮಳೆ ಆದ್ರ ಮಲ್ಯ ಅಳಗಿ ಸರ್ಕೋತಲ್ಲ ಅದ. ನಮ್ಮ ಅದ ಸಿ ಪಿ ಹುಟ್ಟ್ಯಾವ.
ನಾವು ಎಂಟು ದಿನ ಆತು ಈಗ ಮಳಿನ ಆಗಿಲ್ಲ ನಮ್ಮ ನಮ್ಮ ಕಣಿವೆನಾಪುರ್ಗೆ.
ನೀರು ಭಾಳ
ಅದೊಂದು ಬೇಜಾರು ಸಂಗತಿ.
ಇಲ್ಲಿ ಹಾಕಾಗ
ಬ್ಯಾಡ ಅಂದಾಗ ಭಾಳ ಇರ್ತೈತಿ, ಬೇಕಂದಾಗ ಮಳಿನ ಬರೋದಿಲ್ಲ.
ಮಾತಾಡಿಂದ ಅಂತೇಳಿ
ಮಳೆ ಭಾಳ ಐತೆ ಅಂತಂದು ಅವಸರ ಮಾಡಿ ಬಿತ್ತಿದ್ದೀವಿ, ಏನೂ ಆಗಲಿಲ್ಲ.
ಇಲ್ಲಿ ಹುಟ್ಟೈತಲ್ಲ ಕಲ್ಲ.
ಬರ್ರಿ ನಮ್ಮ ಹೊಲಕ್ಕೆ ತಳಗಿಳಿದು ತೋರಿಸ್ತೀವಿ ಏನೇನಾಗೈತಿ ಏನೇನಿಲ್ಲ ಅಂಥೇಳಿ.
ಹ್ಞೂ ಅಣ್ಣ, ಒಂದ್ ದಿನ ಎರಡು ದಿನ ಒಂದ್ ದಿನ ಮೊದ್ಲ ನಾವು ಏನು ಎರಡು ದಿನ ಮೊದ್ಲ ಅವ.
Welcome to ಹೊಲ. ರೈತಿಗೆ ಏನು ರೀ, ಬಿತ್ತಿದ್ದ ಪೀಕ್ ಭಾಳ ಚಂದ ಹುಟ್ಟಿತ್ತಂದ್ರೆ ದೊಡ್ಡ ಖುಷಿ ಅವಂಗೆ, ಅಮೃತನ ಕುಡ್ದಂಗೆ ಆಗಿರ್ತೈತಿ.
ನೋಡ್ರಿ, ಗೊಂಜಾಳ ಹಾಕಿದ್ವಿ,
ಸ್ವಲ್ಪ ಹೆಚ್ಚು ಕಮ್ಮಿ ಆಗಿತ್ತಂದ್ರೆ ಭಾಳ ಬೇಜಾರಾಗಿರ್ತೈತಿ.
ಸಾಲು ಮಾತ್ರ ಹುಟ್ಟ್ಯಾವು. ಐತಿ ಐತಿ ಐತಿ. ಇಲ್ಲೊಂದು ನೋಡಂತಡಿ, ಐತೇನಿಲ್ಲ.
ನಮ್ಮ ಅಣ್ಣನ ಮಗ ನೋಡಾಕತ್ತಾನ ಹೆಂಗೆ ಹೆಂಗೆ ಹುಟ್ಟೈತಿ ಏನೇನು ಅಂಥೇಳಿ. ನೋಡ್ರಿ ಇವೆಲ್ಲ ನಮ್ಮ ಹೊಲಗಳು, ಮಸಾರಿ ಭೂಮಿ.
ಅದಾವ.
ಚೆಕ್ ಮಾಡತ್ತಾನ ರೀ, ಎಲ್ಲೆಲ್ಲಿ ಹುಟ್ಟ್ಯಾವು ಎಲ್ಲೆಲ್ಲಿಲ್ಲ, ಕಾಳು ಎಲ್ಲೆಲ್ಲಿ ಬಿದ್ದಾವು, ಕಾಳು ಅದಾವಲ್ಲೋ ಅಂಥೇಳಿ.
ಇಲ್ಲ ಐತೇನು? ಇಲ್ಲ ಇಲ್ಲ. ಎಲ್ಲಿ ಕುಕ್ಕಿ ಹಚ್ಚಕ್ಕೆ ಹಾಕಕ್ಕೆ ಸರಪ್ಪ.
ಹಿರಿಯೆಲ್ಲ ಭಾಳ ಸುಲಭ ಕಾಣ್ತದ.
ಇದು ದೂರ ಬಿದ್ದಾವ ನೋಡ್ಲಿ ಇದು ಇಲ್ಲಿ.
ಹಾಂ, ಇಲ್ಲಿ ಹುಡುಕಿ ಹುಡುಕಿ ಹಿಂಗೆ ತಗ ತೆಗದು ತಗ ತೆಗೆದು ಹುಟ್ಟಿದ್ದೇ ಎಲ್ಲೋ.
ಎಲ್ಲಿ?
ಕಾಳ ಬಿದ್ದಿಲ್ಲ.
ಇದು ನೋಡ್ರಿ ಗೊತ್ತಾಗತ್ತೆ ಇಲ್ಲಿ. ನೋಡ್ರಿ, ನಮ್ಮ ರೈತರಿಗೆ ಮಳೆ ಬೇಕಂದ್ರೆ ಮಳೆ ಆಗೋದಿಲ್ಲ. ಮಳೆ ಬ್ಯಾಡಪ್ಪ ಅಂದ್ರೆ ಮುದ್ದಾ ಮಳೆ ಆಕತಿ. ಇದು ರೈತರ ಹಣೆ ಬಾರ ಐತೋ ಏನೈತೋ ನೋಡ್ರಿ ಇದು.
ಹಂಗೆ ಮಾಡಿ ನೋಡ್ಕೊತ ಹೊಲ ನೋಡ್ಕೊತ ಹೊಂಟಿದ್ವಿ.
ಸದ್ಯ ನೀರು ಬೇಕಾಗೈತೆ ನಮಗೆ ಈಗ.
ಮಳೆ ಆದ್ರೆ ಭಾಳ ಚಲೋ ಆಕತಿ. ನಮ್ಮ ರೈತ ಬಾಂಧವರು ಭಾಳ ಖುಷಿ ಇರ್ತಾರೆ.
ಮಿರುಗದ ಮಳೆ ಮೂರು ವರ್ಷ ಆತು ನಾವು ನೋಡಾಕತ್ತ.
ಹೊಲ ನೋಡಿದ್ವಿ. ಇಲ್ಲಿ ತೆಳಗಿಂದಟ್ಟು ಹೊಲ ಇತ್ತು, ಅದು ನೋಡಿದ್ವಿ.
ಈ ನಮ್ನಿ ಒಂದು ಗದ್ದೆ ಎಬ್ಬಿಸ್ಬಿಟ್ಟೈತಿ ಇದು. ಒಂದೊಂದು ಒಂದೊಂದು ಹುಟ್ಟ್ಯಾವ್ರಿ ಒಂದೊಂದು ಕಡೆ, ಇನ್ನೊಂದು ಕಡೆ ಕಂಡಿಲಾಗಿ.
ಬರ್ರಿ, ನಿಮಗೆ ಸಸಿ ತೋರಿಸ್ತೇನೆ ಹೆಂಗೆ ಹುಟ್ಟೈತೆ ಗೊಂಜಾಳದ್ದು ಅಂತೇಳಿ ನೋಡ್ರಿ. ಹಿಂಗೆ ಐತಿ, ಒಂದು ಬಾಜು ಬಾಜು ಇಲ್ಲ, ಒಂದೊಂದು ಲೈನ್ ಹುಟ್ಟ್ಯಾವ, ಒಂದೊಂದು ಲೈನ್ ಹುಟ್ಟಿಲ್ಲ. ನಮ್ಮ ರೈತಗೆ ಕಷ್ಟ ಭಾಳ ಇರ್ತೈತಿ, ಒಂದ ಎರಡು ಕಷ್ಟ ಅಲ್ಲ. ಕಾಳು ತರೋದು ಕಷ್ಟ, ತಂದ ಬಿತ್ತೋದು ಕಷ್ಟ, ಬಿತ್ತಿದ ಮ್ಯಾಗ ಹುಟ್ಟಕ್ಕೆ ಇನ್ನೂ ಕಷ್ಟ, ಮಳೆ ಆಗ್ಲಿಕ್ರೂ ಕಷ್ಟ. ಕಷ್ಟ ನಷ್ಟ ಕೂಡಿ ರೈತನ ಮೇಲೆ ಇರ್ತೈತಿ ಅಂತ ಹೇಳ್ತಾ ನಮ್ಮ ವ್ಲಾಗ್ ಮುಗ್ಸಾಕತ್ತೀವಿ. ಇನ್ನೊಂದು ಎರಡು ದಿನ ಬಿಟ್ಟು ಹೊಲ ಕಡೆ ಬರ್ತೀವಿ, ಮಳೆ ದಾರಿ ಕಾಯತ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಇನ್ನೂ ಹೆಚ್ಚಿನ ವಿಡಿಯೋಗಳು ಹಾಕ್ತೇವೆ. ಗೊಂಜಾಳ ಹುಟ್ಟಿ ಬೆಳೆ ತೆಗಿ ಮಟನೂ ವಿಡಿಯೋ ಹಾಕ್ತೇವೆ. ನಮಸ್ಕಾರ.